ಎಲ್ಲರಿಗೂ ನಮಸ್ಕಾರ. ತುಂಬ ದಿನಗಳಿಂದ ವಿಡಿಯೋ ಮಾಡಬೇಕು ರೆಗ್ಯುಲರ್ ಆಗಿ ಅಂತ ಅಂತ ಅಂದ್ಕೊಳ್ತಿದ್ದೀನಿ. ಈವನ್ ಅಗ್ರಿಕಲ್ಚರ್ ವೀಡಿಯೋಸು ಕೂಡ ನಾನು ರೆಗ್ಯುಲರ್ ಆಗಿ ಮಾಡೋಕ್ಕಾಗ್ತಿಲ್ಲ, ದಯವಿಟ್ಟು ಕ್ಷಮಿಸಿ ಅದಕ್ಕೆ. ಏನಕ್ಕಂದರೆ ಎರಡು ರೀಸನ್ನಿಂದ. ಒಂದು, ಆ, ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಒಂದು ಸ್ಟಾರ್ಟಪ್ಪನ್ನು ಸ್ಟಾರ್ಟ್ ಮಾಡಿದ್ದೀವಿ. ಸೊ ಅದು ತುಂಬ ಜನಕ್ಕೆ ಗೊತ್ತಿರುತ್ತೆ ಯಾವ ಸ್ಟಾರ್ಟಪ್ ಅಂತ. ಬಟ್ ನಾನು ಫಸ್ಟೆಲ್ಲ ಏನು ಮಾಡ್ತಿದ್ದೆ ಅಂದರೆ ಎಲ್ಲದನ್ನು ಕೂಡ ಓಪನ್ ಆಗಿ ಹೇಳ್ತಿದ್ದೆ. ಬಟ್ ಅದೇನಾಗುತ್ತೆ ಅಂದರೆ ಇವಾಗ ನಾನು ಯಾರಿಗಾದ್ರೂ ರೋಸ್ಟ್ ಮಾಡಿದ್ರೆ ಅಥವಾ ಏನಾದರೂ ಒಂದು ಕಾಂಟ್ರವರ್ಸಿ ಆದಾಗ ಅವರು ನನ್ನ ಬಗ್ಗೆ ಮಾಡೋದಕ್ಕಿಂತ ನನ್ನ ಕಂಪ್ನಿಯ ಬಗ್ಗೆ, ನನ್ನ ಪ್ರಾಡಕ್ಟ್ಸ್ ಬಗ್ಗೆ ಇದು ಮಾಡ್ತಾರೆ. ಸೊ ಅದಕ್ಕೆ ಅದನ್ನು ಪ್ರೈವೇಟ್ ಆಗಿ ಇಟ್ಟಿದ್ದೀನಿ. ಎಜುಕೇಟೆಡ್ಸ್ ಗೊತ್ತಾಗುತ್ತೆ ಈಸಿಯಾಗಿ ಯಾವುದಾದ್ರು ಸ್ಟಾರ್ಟಪ್ಪು ಅಂತ. ಇನ್ನೊಂದು ಬಂದುಬಿಟ್ಟು ಅಗ್ರಿಕಲ್ಚರ್ ವೀಡಿಯೋಸ್ ಯಾಕೆ ಮಾಡ್ತಿಲ್ಲ ಅಂತ. ನಾರ್ಮಲಾಗಿ ನಮ್ಮ ಊರಿಗೆ ಹೋಗೋದಕ್ಕೆ ನನಗೆ ಟೈಮ್ ಸಿಗ್ತಿಲ್ಲ. ನಮ್ಮೂರಲ್ಲಿ ಲೈಕ್ ನಮ್ಮದೇ ಒಂದು ಫಾರ್ಮ್ ಇದೆ, ಅದರಲ್ಲಿ ಶ್ರೀಗಂಧ ಮತ್ತು ಡ್ರ್ಯಾಗನ್ ಫ್ರೂಟು ಮತ್ತು ವಿವಿಧ ರೀತಿಯ ಹಣ್ಣಿನ ಗಿಡಗಳನ್ನು ಬೆಳೆದಿದ್ವಿ. ಮತ್ತು ನಮ್ಮ ಸ್ನೇಹಿತರು ಅಥವಾ ನಮ್ಮ ಫ್ರೆಂಡ್ಸು ನರ್ಸರಿ ಅವರು ಅವರು ಇವರು ಕರೀತಿರ್ತಾರೆ, ಅಲ್ಲಿ ಹೋಗಿ ವಿಡಿಯೋ ಮಾಡೋದಕ್ಕೆ ಅಥವಾ ಟೈಮ್ ಸಿಗ್ತಿಲ್ಲ ಫಸ್ಟ್ ಥಿಂಗ್. ಆ್ಯಂಡ್ ಇನ್ನೊಂದು ಮನೆ ಕಟ್ತಿದ್ದೀವಿ. ಸೊ ಮನೆ ಕಟ್ಟಿದ ನಂತರ ಪ್ರತಿಯೊಬ್ಬರು ಕೂಡ ಯಾವ ರೀತಿ ಟೆರೆಸ್ ಗಾರ್ಡನಿಂಗ್ ಮಾಡೋದು, ಪ್ರತಿಯೊಂದು ಮನೆಯಲ್ಲಿ ಯಾವ ರೀತಿ ಇದು ಮಾಡೋದು ಅಂತ ಹೇಳ್ಬಿಟ್ಟು ನಾನು ಇದು ಮಾಡ್ತೀನಿ. ಆ್ಯಂಡ್ ಇವತ್ತಿನ ಅಪ್ಡೇಟ್ ಏನಪ್ಪ ಅಂದರೆ, ಇನ್ನು ಮುಂದೆ ನನ್ನ ಯೂಟ್ಯೂಬಲ್ಲಿ ಹೆಚ್ಚಾಗಿ ನೋಡ್ತೀರಾ. ಈ ಥರ ತುಂಬ ವೀಡಿಯೋಗಳನ್ನು ಮಾಡಿದ್ದೀನಿ, ಬಟ್ ರೆಗ್ಯುಲರಾಗಿ ವೀಡಿಯೋ ಮಾಡೋಕ್ಕಾಗಿಲ್ಲ. ಅಟ್ಲೀಸ್ಟ್ ಇವತ್ತಿಂದಾದರೂ I hope ರೆಗ್ಯುಲರಾಗಿ ವೀಡಿಯೋ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನನ್ನ ಬಗ್ಗೆ ಕಿರು ಪರಿಚಯ. ಸೊ ನನ್ನ ತುಂಬ ಜನ ಗೊತ್ತಿರುತ್ತೆ. ನಾನು ಫಸ್ಟು ನಮ್ಮದು ಲಯನ್ ಟಿವಿ ಕನ್ನಡ ಅಂತಿತ್ತು, ಈಗ ಸದ್ಯಕ್ಕೆ ಅದು ನಮ್ಮ ಸ್ನೇಹಿತರ ಹತ್ರ ಇದೆ. ಅದಾದ ನಂತರ ನಾನು ಇನ್ಸ್ಟಾಗ್ರಾಮ್ಗೆ ಇತ್ತೀಚೆಗೆ ಬಂದಿದ್ದು, ಒಂದು ಒಂದು ಸಿಕ್ಸ್ ಮಂತ್ಸ್ ಆಗಿರ್ಬೋದೇನೋ. ನಂದು ಇನ್ನೊಂದು ಅಕೌಂಟ್ ಇದೆ, Harshavardhan H V R Kannada ಅಂತ ಇದೆ ಈಗ ಸದ್ಯಕ್ಕೆ. ಅದರಲ್ಲಿ ರೋಸ್ಟ್ ಮಾಡ್ತಿದ್ದೆ, ಯಾರ್ಯಾರು ಬೆಟ್ಟಿಂಗ್ ಆ್ಯಪ್ ಪ್ರಮೋಷನ್ ಮಾಡ್ತಿದ್ರು ಅವ್ರದ್ದೆಲ್ಲ. ಆ್ಯಂಡ್ ಇನ್ನೊಂದು, ಸೊ ಅದಾದ ನಂತರ ಅಗ್ರಿಕಲ್ಚರ್ ಜಸ್ಟ್ ಇದನ್ನು ಪರ್ಸ್ನಲ್ ಬ್ಲಾಗ್ಸ್ ಅಂತ ಈ ಅಕೌಂಟ್ನ ಸ್ಟಾರ್ಟ್ ಮಾಡಿದ್ದು. ಇವಾಗ harshavardhan dot Kannada ಅಂತ ಇದೆಯಲ್ವಾ ಇದನ್ನು. ಸೊ ಅದು ಅಗ್ರಿಕಲ್ಚರ್ ವೀಡಿಯೋಸ್ ಪಾಪ್ಯುಲರ್ ಆಗಿ ಪಾಪ್ಯುಲರ್ ಆಗಿ ಇವತ್ತು almost two sixty six K ಏನೋ ಫಾಲೋವರ್ಸ್ ಇದ್ದಾರೆ. ಆ್ಯಂಡ್ ಯೂಟ್ಯೂಬ್ ಇನ್ನೊಂದು Harshavardhan R Kannada ಅಂತ ಯೂಟ್ಯೂಬ್ ಇತ್ತು, ಅದರಲ್ಲಿ ಜಿಯೋ ಪೊಲಿಟಿಕಲ್ ವೀಡಿಯೋಸ್ ಮಾಡ್ತಿದ್ದೆ ಇಷ್ಟು ದಿನ. ತುಂಬ ಆ್ಯಕ್ಚುಲಿ ಕೆಲವೊಂದು ಟೈಮ್ ಎಲ್ಲ ಹೆಂಗೆ ಹೇಳ್ತಿದ್ರು ಅಂದರೆ ಅದಕ್ಕೂ ಕೂಡ ಒಳ್ಳೆ ಆಡಿಯನ್ಸ್ ಇದ್ದರು, ಕರೆಕ್ಟಾಗಿ ಹೇಳ್ತಾರೆ, ಎಕ್ಸ್ಪ್ಲನೇಷನ್ ಮಾಡ್ತಾರೆ ಅಂತ. ಇನ್ನೂ ಸಿಂಪಲಾಗಿ ಹೇಳ್ಬೇಕಂದ್ರೆ ಇವತ್ತಿಂದ ಪ್ರತಿನಿತ್ಯ ಏನು ಹಾಟ್ ಟಾಪಿಕ್ ಇರುತ್ತೋ ಅದ್ರ ಮೇಲೆ ಒಂದು ಎಕ್ಸ್ಪ್ಲನೇಷನ್ ವೀಡಿಯೋ ನಿಮ್ಮ ಮುಂದೆ ಸಿಂಪಲ್ ಆಗಿ ಎಕ್ಸ್ಪ್ಲೈನ್ ಮಾಡುವಂಥ ಪ್ರಯತ್ನವನ್ನು ನಾನು ಮಾಡ್ತೀನಿ. ಸೊ ಇಷ್ಟು ಇವತ್ತಿನ ಅಪ್ಡೇಟ್. ಆ್ಯಂಡ್ ಇನ್ನೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ನಾನು ಖಂಡಿತ ಯೂಟ್ಯೂಬಲ್ಲಿ ಕಮೆಂಟ್ ಮಾಡಿದ್ರೆ ಖಂಡಿತ ನಾನು ರಿಪ್ಲೈ ಕೊಡ್ತೀನಿ. ಅದು ಬಿಟ್ಟು ಇನ್ನೇನಿಲ್ಲ. ಸೊ ಇವತ್ತಿಂದ ಡೈಲಿ ಒಂದು ವೀಡಿಯೋ ಮಾಡೋ ಹಂಗೆ ಆಶೀರ್ವಾದ ಮಾಡಿ. ಓಂ ನಮಃ ಶಿವಾಯ. ಎಲ್ಲರಿಗೂ ಒಳ್ಳೆಯದಾಗಲಿ.